ಬಿಸಿಯೂಟದ ನೌಕರರನ್ನು ನಿಷ್ಕೃಷ್ಟ ರೀತಿಯಲ್ಲಿ ನೋಡುತ್ತಿರುವಂತ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ನಿವೃತ್ತಿಯಾದಂತ ನೌಕರ ನೌಕರಿಗೆ ಇಡಿಗಂಟು ಒಂದು ಲಕ್ಷ ರೂಪಾಯಿ ಪರಿಹಾರ ಕೊಡಲೇಬೇಕು. ಇಡಿಗಂಟು ಕೂಡಲೇ ಜಾರಿಯಾಗಲೇಬೇಕು. ಸಿಐಟಿಯು ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ಆರು ಗಂಟೆಯ ಕೆಲಸದ ಅವಧಿ ಹೆಚ್ಚಳ ಆಗಲೇಬೇಕು. ಆರು ಗಂಟೆಯ ಕೆಲಸದ ಅವಧಿ ಹೆಚ್ಚಳ ಆಗಲೇಬೇಕು. ನಮ್ಮನ್ನು ನೌಕರ ಕಾರ್ಮಿಕರೆಂದು ಪರಿಗಣಿಸಿ, ಬಿಸಿಯೂಟ ನೌಕರರ ಕಾರ್ಮಿಕರೆಂದು ಪರಿಗಣಿಸಿ.
ನಮ್ಮ ಬೇಡಿಕೆ ಇಪ್ಪತ್ತ್ ಮೂರು ವರ್ಷದಿಂದನೂ ಇಟ್ಟಿದ್ದೀವಿ. ನಾವು ಬಯಸಿದ್ದಿಷ್ಟೇನೆ, ಯಾವತ್ತಾರು ಒಂದ್ ದಿವ್ಸ ನಾವು ಪರ್ಮನೆಂಟ್ ಆಗ್ತೀವೇನೋ, ಯಾವತ್ತಾರು ಒಂದ್ ದಿವ್ಸ ಹತ್ತು ಸಾವಿರ ರೂಪಾಯಿ ಸಂಬಳ ತಗೊಂತೀವೇನೋ, ಈ ವರ್ಷ ಹೋಗ್ತೀವೇನೋ, ಮುಂದಿನ ವರ್ಷ ಹೋಗ್ತೀವೇನೋ ಅಂತ ನಲವತ್ತು ವರ್ಷ ವಯಸ್ಸು ಕಳ್ಕೊಂಡು ಬಂದಿದೀವಿ ನಾವೆಲ್ಲ, ಹೌದಾ ಇಲ್ಲ? ಅರವತ್ತು ವರ್ಷನೂ ಆಗೋಗಿದ್ವಿ, ರಿಟೈರ್ಡು ಆಗ್ಬಿಟ್ಟಿದ್ದಾರೆ ಕೆಲವು ನಮ್ಮ ತಾಯಂದ್ರು. ಅದು ಸಹ ಹೋದ ವರ್ಷ ಬಜೆಟ್ ಹಿಂದೆ ಹೋರಾಟದಲ್ಲಿ ನಲವತ್ತು ಸಾವಿರ ರೂಪಾಯಿ ಇಡಿಗಂಟು ಜಾರಿ ಮಾಡ್ಕೊಂಡು ಸಂಘಟನೆ ವತಿಯಿಂದ ಹೋರಾಟ ಮಾಡಿ ಹಗಲು ರಾತ್ರಿ ಮಳೆಯಲ್ಲೆಲ್ಲ ನಿಂದು ಆ ದುಡ್ಡು ತಿಂದಿ ಸಾಯ್ತೀವಲ್ಲ ಮಕ್ಕರೇ, ಇನ್ನೂ ಬರ್ಲಿಲ್ಲ ಅಂತ ನಮ್ಮ ತಾಯಂದ್ರು ಮನೆಗೆ ಕುತ್ಕೊಂಡು ಕೇಳ್ತಾ ಇದ್ದಾರೆ. ಹೌದಾ ಇಲ್ಲ? ಹೌದಾ ಇಲ್ರಮ್ಮ? ಬಂತ? ಇದೇ ಸರ್ಕಾರಗಳು ನಮಗೆ ಆಸೆಯನ್ನ ಹುರ್ದುಂಬಿಸಿ ಗೆದ್ದು ಇವತ್ತು ಬಂದ್ರೆ ಮತ್ತೆ ನಮಗೆ ಅದೇ ತರ ಹೆಣ್ಮಕ್ಳಿಗೆ ರೋಡಿಗೆ ಇಳಿಸುವಂತ ಸರ್ಕಾರ ಇವತ್ತು ಕಣ್ಮುಂದೆ ನೋಡ್ತಾ ಇದೀವಿ. ನೋಡ್ತಾ ಇದೀವ ಇಲ್ಲ? ಇಡೀ ರಾಜ್ಯದ ಹೆಣ್ಮಕ್ಳು ಬಿಸಿ ಊಟ ಬಂದ್ ಮಾಡಿ ಫ್ರೀಡಂ ಪಾರ್ಕ್ ಅಲ್ಲಿ ಕೂತಿದ್ದಾರೆ. ಏನಾರು ಒಂದಿಷ್ಟು ಅವಲ್ನ ಕೇಳೋಣ ಅನ್ನೋಷ್ಟು ನಮ್ಮ ಸರ್ಕಾರಕ್ಕೆ ಸ್ವಲ್ಪನೂ ಪುರುಸೋತಿಲ್ಲ. ಅದೇ ಅವ್ರ ಪಾಲರ್ಸ್ಗಳು ಎಸ್ ಡಿ ಎಂ ಸಿ ಮತ್ತೆ ಶಿಕ್ಷಕರು ಸರ್ಕಾರಿ ನೌಕರ ಸಂಘದವರಿಗೆ ಇದೇ ಸರ್ಕಾರದವರು ಒತ್ತಾಯ ಮಾಡ್ತಾ ಇದ್ದಾರೆ, ಬಿಸಿ ಊಟ ಯಾವುದೇ ಕಾರಣಕ್ಕೂ ನಿಲ್ಸೋಂಗಿಲ್ಲ, ಅವ್ರ ಹತ್ರ ಬಿಸಿ ಊಟ ಮಾಡಿಸಿ ಅಥವಾ ತಾಯಂದ್ರ ಹತ್ರ ಮಾಡಿಸಿ ಅಂತ ನಮಗೆ ಒತ್ತಾಯ ಮಾಡಿದ್ರು. ಆದ್ರೂ ನಾವು ಬಗ್ಲಿಲ್ಲ. ಆದ್ರೂ ಇಷ್ಟು ಜನ ಇಲ್ಲಿ ಬಂದು ಕೂತಿದ್ದೀವಿ. ಕೇಂದ್ರ ಸರ್ಕಾರದಿಂದ ಒಂದ್ ರೂಪಾಯಿ ವೇತನ ಹೆಚ್ಚಳ ಆಗಿಲ್ಲ ಬಿಸಿ ಊಟ ಯೋಜನೆ ಶುರುವಾದಾಗ ಬಿಟ್ರೆ. ರಾಜ್ಯ ಸರ್ಕಾರನೂ ಅಷ್ಟೇನೆ. ಎರಡೂ ಸರ್ಕಾರಕ್ಕೆ ಬೆಂಕಿ ಹಚ್ಚಿ ಸುಡೋ ಅಂತ ಕೆಲಸ ಬಜೆಟ್ ಆಗಿ ಮಾರನೇ ದಿವಸಕ್ಕೆ ತರಬಾರ್ದು ಈ ಸರ್ಕಾರಗಳು ಅಂತ ನಾವು ಅನ್ಕೊಂಡಿರ್ತೇವೆ. ಬಿಸಿ ಊಟ ಯೋಜನೆ ಅಡಿಯಲ್ಲಿ ನಮಗೆ ವಯಸ್ಸಾಗಿದೆ, ನಮಗೆ ಕಡಿಮೆ ಸಂಬಳದಲ್ಲಿ ದುಡಿಸ್ಕೊಂತಿದ್ದಾರೆ ಅಂದ್ರೆ ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಇಡೀ ದೇಶದಲ್ಲಿ ಕರ್ನಾಟಕದಲ್ಲೇ ಮೂರ್ ಸಾವಿರದ ಏಳ್ನೂರು ರೂಪಾಯಿ ಸಂಬಳ ತಗೊಳ್ತಾ ಇರೋದು ಹೆಂಗೆ ನಮಗೆ ಗೊತ್ತಾಯ್ತು ಅಂದ್ರೆ ನಾವು ಡೆಲ್ಲಿ ಹೋರಾಟಕ್ಕೆ ಹೋದಾಗ ಕೇಳ್ತಾ ಇದ್ವಿ. ಒಂದು ರಾಜ್ಯದಲ್ಲಿ ಹತ್ತು ಸಾವಿರ ಇದೆ, ಒಂದು ರಾಜ್ಯದಲ್ಲಿ ಏಳುವರೆ ಸಾವಿರ ಇದೆ, ಒಂದು ರಾಜ್ಯದಲ್ಲಿ ಎಂಟೂವರೆ ಸಾವಿರ ಇದೆ. ನಮ್ಮ ಕರ್ನಾಟಕದಲ್ಲಿ ಮೂರು ವರ್ಷ ಮೂರ್ ಸಾವಿರದ ಏಳ್ನೂರು ರೂಪಾಯಿ ಸಂಭಾವನೆ ತಗೊಳ್ತಾ ಇದೀವಿ ನಾವು.
ಎಲ್ಲ ನಮ್ಮ ದೇಶದ ಪ್ರಜೆಗಳೇ ಅಲ್ವಾ ನಾವು ಹೆಣ್ಮಕ್ಳು? ದೊಡ್ಡ ಕುಂಭಮೇಳ ತೋರಿಸ್ತಿದ್ದೀರಿ, ಬಿಸಿ ಊಟ ವರ್ಕರ್ ಬಿಸಿ ಊಟದವ್ರು ಇಲ್ಲಿ ಕೂತಿದ್ದಾರೆ ಅಂತ ಒಂದು ಚೂರು ನ್ಯೂಸ್ ಅಲ್ಲಿ ಇಲ್ಲ ಅಂದ್ರೆ ಹೆಂಗಿರ್ಬೇಕು ನಮ್ಮ ಸರ್ಕಾರಗಳು? ಯಾವ ರೀತಿಗೆ ಸರ್ಕಾರ ಆ ಮೀಡಿಯಾದವರಲ್ಲಿ ಮಿಂಗಲ್ ಆಗಿರೋ ನಾವು ತಿಳ್ಕೊಬೇಕಲ್ಲ. ಇಷ್ಟು ಜನ ಹೆಣ್ಮಕ್ಳು ಬುತ್ತಿ ರೊಟ್ಟಿ ಕಟ್ಕೊಂಡ್ ಬಂದು ಇಲ್ಲಿ ಕೂತಿದೀವಿ ಅಂದ್ರೆ ನಮ್ ಬೇಡಿಕೆ ಈಡೇರ್ಸಕ್ಕೆ ಇವ್ರಿಗೆ ಆಗಲ್ಲ ಅಂದ್ರೆ ಇವ್ರನ್ನ ಚೇರ್ ಕಿತ್ತಿ ಎಸಿಬೇಕಾ ಬೇಡ? ಮುಂದಿನ ದಿನಗಳಲ್ಲಿ ಎಸಿಬೇಕಾ ಬೇಡ? ನಮ್ಮ ಮಿನಿಸ್ಟರ್ ಇರುವಂತ ಜಿಲ್ಲೆ ನಂದು ಶಿವಮೊಗ್ಗ, ಮಧು ಬಂಗಾರಪ್ಪನವರು. ಮೊಟ್ಟೆ ಕೊಟ್ಟಿದ್ದೀರಿ ಆರು ದಿವಸಕ್ಕೆ, ಮೊಟ್ಟೆ ಸುಲಿಯೋ ದುಡ್ಡು ನಮಗೆ ಮೂವತ್ತು ಪೈಸಾ ಅಂತೀರಿ, ಆ ಮೂವತ್ತು ಪೈಸಾ ನಮಗೆ ಕೊಡ್ತಾ ಇಲ್ಲ. ಇನ್ನು ಕೊಡ್ತಾ ಇದ್ದಾರಾ? ಇಲ್ಲ. ಮತ್ತೆ ರಾಗಿ ಮಾಲ್ಟ್ ಕೊಡ್ತಾ ಇದೀವಿ, ಮತ್ತೆ ಬಾಳೆಹಣ್ಣು ಕೊಡ್ತಾ ಇದೀವಿ, ಎಲ್ಲ ಕೊಡ್ತಾ ಇದೀವಿ. ನೀವೇನ್ ಕೊಟ್ರು ಕೆಲಸ ಮಾಡಕ್ ನಾವು ತಯಾರಿದ್ವಿ, ನಮಗೆ ಕೂಲಿ ಕೊಡ್ರಿ ಅಂದ್ರೆ ನಿಮ್ ಸರ್ಕಾರ ಲಾಸಲ್ಲಿ ಇದೀರಿ ಅಂತೀರಲ್ಲ. ನಾನು ಹಲವಾರು ಬಾರಿ ಮಧು ಬಂಗಾರಪ್ಪನ ಭೇಟಿ ಮಾಡಿದೀನಿ. ಕಾಮ್ರೇಡ್ಸ್ ಹೇಳ್ದಂಗೆ ನಮ್ಮಲ್ಲಿ ಏನು ಆಗಲ್ಲ, ಎಲ್ಲ ಕೇಂದ್ರ ಸರ್ಕಾರದ ಮೇಲೆ ಎತ್ತಾಕ್ತೀರಿ, ನಿಮಗೇನು ಆಗಲ್ಲ ಮತ್ತೆ ಯಾಕೆ ಸರ್ಕಾರ ಆಡಳಿತ ಮಾಡ್ತಿದ್ದೀರಿ? ಬೇರೆ ಎಲ್ಲದಕ್ಕೂ ಎಲ್ಲವನ್ನೂ ಹೆಚ್ಚಳ ಮಾಡ್ತೀರಿ. ಬಿಸಿ ಊಟದವ್ರು ಕಾರ್ಮಿಕರು, ಕೂಲಿ ಕಾರ್ಮಿಕರು ಕೂಲಿ ಕೇಳಿದ್ರೆ ನಿಮ್ಮ ಹತ್ರ ದುಡ್ಡಿಲ್ಲ ಅಂತೀರಿ. ನಾವು ಎಲ್ಲವನ್ನು ಕಟ್ತೀವಿ, ಎಲ್ಲ ಟ್ಯಾಕ್ಸ್ ಕಟ್ತಾ ಇದೀವಿ. ಕಾಮ್ರೇಡ್ಸ್ ಹೇಳ್ದಂಗೆ ದೋಸೆ ತಿಂದ್ರು ಟ್ಯಾಕ್ಸ್ ಕಟ್ತಾ ಇದೀವಿ, ಕರೆಂಟ್ ಬಿಲ್ ಹಾಕೊಂಡು ಟ್ಯಾಕ್ಸ್ ಕಟ್ತಾ ಇದೀವಿ, ಒಂದ್ ಬಟ್ಟೆ ತಗೊಂಡ್ರು ತಕ್ ಕೊಡ್ತಾ ಇದೀವಿ. ಇಷ್ಟೆಲ್ಲ ನಾವು ಕೊಡ್ತಾ ಇದೀವಿ. ನಮ್ ಸಂಬಳ ಹೆಚ್ಚಳ ಆಗ್ಲಿಲ್ಲ ಅಂದ್ರೆ.
ಎರಡು ಮೂರು ತತ್ತಿ ಉಳಿದಿದ್ರೆ ಆ ಕುದಿಸಿದ ತತ್ತಿನ ನಮ್ಮ ಮನೆಗೆ ಒಯ್ಬೋದು. ತಿನ್ನೋ ಪದಾರ್ಥ ಇದನ್ನ ನೆಲಕ್ಕೆ ಚೆಲ್ಲಕ್ ಬರಂಗಿಲ್ಲ, ಇದು ಎಲ್ಲರಿಗೂ ಗೊತ್ತದ. ಮತ್ತೆ ಅವ್ರಂತಾರ, ಏ ಬಿಸಿ ಊಟದವ್ರಿಗೆ ಏನ್ ಕಡಿಮೆ ಅದ? ಏನಪ್ಪ ನಮ್ಗೆ ಏನ್ ಕಡಿಮೆ ಆಗದ? ಮೂರು ಸಾವಿರದ ಆರ್ನೂರು ರೂಪಾಯಿದಾಗ ನಾವು ಸಂಬ ದುಡಿತೀವಿ. ನಮಗಿಂತ ಕೂಲಿ ನಾಲಿ ಮಾಡೋರು, ಮೇ ಕಟ್ಟಡ ಕಾರ್ಮಿಕರ ಕೆಲಸಕ್ಕೆ ಹೋಗೋರು, ಬೇರೆ ಬೇರೆ ಹೊಲಗದ್ದೆಗಳಲ್ಲಿ ಕೆಲಸ ಮಾಡೋರು ದಿವಸ ಆರ್ನೂರು ಏಳ್ನೂರು ಒಂದ್ ಸಾವಿರ ರೂಪಾಯಿ ದುಡಿತಾರ. ಅದಕ್ಕಿಂತ ಕನಿಷ್ಠ ಜೀವನ ನಮ್ಮದಾಗ್ಯದ. ಮತ್ತೆ ಹಳ್ಳ್ಯಾಗ ಅಂತಾರ, ಏ ಆಕಿಗೆ ಏನ್ ಕಡಿಮೆ ಆಗ್ಯದ, ಟೀಚರ್ ಆಗಲ್ಲ ಅಂತಾರೆ. ನಮ್ಗೆಲ್ಲರೂ ಟೀಚರ್ ಅಂತಾರೆ ನಿಮ್ಗೆಲ್ಲ. ನಾನು ಹಳ್ಳಿಗಳಾಗ ನೋಡ್ತಿರ್ತೀನಿ, ಬಹುತೇಕ ಸುಮಾರು ಏನಿಲ್ಲ ಅಂದ್ರ ಒಂದು ಒಂದು ತಿಂಗಳದಾಗ ನಲವತ್ತು ಹಳ್ಳಿಗಳಿಗೆ ನಾನು ಹೋಗ್ತಿರ್ತೀನಿ. ಏ ಆಯಮ್ಮಗೆ ಏನ್ ಕಡಿಮೆ ಆಗ್ಯದಪ್ಪ, ಬಿಸಿ ಊಟದಾಗಾಳ ಏನ್ ಕಡಿಮೆ ಆಗ್ಯದ? ಇಲ್ಲ, ಉಂಡು ಉಂಡು ಬಿಟ್ಟದ್ದು ಎರಡು ಮೂರು ತತ್ತಿ, ಒಂದ್ ಸ್ವಲ್ಪ ಸಾಂಬಾರು ಮತ್ತು ಸ್ವಲ್ಪ ಅನ್ನ, ಅದು ಬಿಟ್ಟರೆ ನಮ್ಗೇನಿಲ್ಲ. ಹೊಟ್ಟೆ ಬದುಕಿಗಾಗಿ ಹೊಟ್ಟೆ ಬದುಕಿಗಾಗಿ ಮಧ್ಯಾಹ್ನ ಮತ್ತು ರಾತ್ರಿ ಹುಡುಗರು ಉಂಡು ಬಿಟ್ಟದ್ದು ನಮ್ಗೆ ಊಟ ಆಗ್ತದ ಅನ್ನಂತಕ್ಕ ಕೆಲವೊಂದು ಕಡೆಗೆ ನಾವು ಉದಾಹರಣೆಗಳನ್ನು ನೋಡಿವಿ. ಅನಿವಾರ್ಯ ಅಣ್ಣ, ನಮ್ಗೆ ಅಟ್ಲೀಸ್ಟ್ ಊಟನೇ ಸಿಗ್ತದೆ ಎರಡು ಒಪ್ಪತ್ತು, ಅದಕ್ಕೆ ನಾವು ಕೆಲ್ಸಕ್ಕೆ ಹೋಗ್ತೀವಿ ಅಂತೇಳಿ ಹೆಣ್ಮಕ್ಳು ಅಳ್ತಾರ. ಅಂತ ಕಷ್ಟದಲ್ಲಿ ಇವತ್ತು ನಾವು ಕೆಲಸ ಮಾಡುವಾಗ ನಮ್ಮ ಅಕ್ಷರದಾಸೋಹ ಮುಖ್ಯ ಅಡಿಗರು ಸಮಸ್ಯೆ ಎದುರಿಸಕತ್ತಾರ. ಅದು ನಮ್ಮ ತಾಲೂಕಿನಲ್ಲಿ ಕೂಡ, ನಾನು ನಮ್ಮ ಜಿಲ್ಲೆಯಲ್ಲಿ ಕೂಡ ಐದಾರು ತಾಲೂಕಿನಲ್ಲಿ ನಾವು ನೋಡಕತ್ತೀವಿ. ಏನಂತ ಹೇಳಿದ್ರ, ನಮಗಾದ ನಿಮ್ಗೆ ಏನಾದಪ್ಪ ಎಸ್ ಡಿ ಎಂ ಸಿ ಅಧ್ಯಕ್ಷ ಮತ್ತು ಮುಖ್ಯ ಮುಖ್ಯ ಹೆಡ್ ಮಾಸ್ಟರ್ಗೆ ನಿಮ್ಗೆ ಏನಾದ ಸೈನ್ ಮಾಡಿ ಚೆಕ್ ನಮ್ಮ ಕೈ ಕೊಡ್ಬೇಕು, ನಾವು ಡ್ರಾ ಮಾಡ್ಬೇಕು, ನಾವು ಬಂದು ಕೆಲಸ ಮಾಡ್ಬೇಕು, ಇದು ಅದ ಇಲ್ಲ ನಮ್ಮದೇ ಆದ ಅಂತ ಹೇಳಿ ಇವತ್ತ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಎಚ್ ಎಂಗಳು ಮುಖ್ಯ ಮುಖ್ಯೋಪಾಧ್ಯಾಯರು ಟೆಂಪ್ಟ್ ಮಾಡಿ ಏನಂತ ಹೇಳಿದ್ರೆ ಇವತ್ತ ಬಹಳಷ್ಟು ಕಡೆಗೆ ಎಲ್ಲಾ ರೀತಿಯಿಂದ ಕಿರುಕುಳ ಕೊಡಕತ್ತಾರೆ. ನಾನು ಕೆಲವೊಂದು ವಿಷಯಗಳನ್ನು ಹೇಳಂಗಿಲ್ಲ.
ನಾನು ಹೇಳಂಗಿಲ್ಲ. ಕೆಲವೊಂದು ಕಡೆಗೆ ಆಯ್ತು, ನಾನು ಹೇಳಿದೆ ಅಣ್ಣ ಹಿಂಗ್ ಮಾಡಕತ್ತೇನಂದಾಗ ಕಾಲೊಳ ತಗೊಂಡು ಒಡೆಮ್ಮ ನಾವು ಇರ್ತೀವಿ ಅಂತ ಹೇಳಿದ್ವಿ. ಎಂತ ಮಾತಾಡಿದವನು head master, S D M C ಅಧ್ಯಕ್ಷ. ಚೆಕ್ ಬೇಕಾ ನಿನ್ಗೆ? ಚೆಕ್ ಬೇಕಾರೆ ಕೊಡ್ಬೇಕನಮ್ಮ, ಎಲ್ಲ ನೀನೇ ನಿಭಾಯಿಸ್ತಲ್ಲ, ನಮಗ್ ಕೊಡಂಗಿತರ ಕೊಡು, ಇಲ್ಲಂದ್ರ ನೀನ್ ಬಾ ಇಂತಲ್ಲಿ ಎದಕ್ ಬರ್ಬೇಕಲ್ಲೇ ಅಂತ ಕೇಳಮ್ಮ ಅಂತ ಹೇಳಿದ್ವಿ. ಅನಿವಾರ್ಯ, ನಾವು ಸ್ವಾಭಿಮಾನಕ್ಕಿಂತ ಯಾವ್ದು ದೊಡ್ಡದಲ್ಲ ನಮಗ. ಕಷ್ಟ ಅದ, ಮಕ್ಕಳಾರ ಬದುಕಬೇಕು, ಬದುಕಬೇಕಂತಾನೆ ನಾವು ಇಲ್ಲಿದ್ರಲ್ಲಿ ಕೆಲಸ ಮಾಡಕತ್ತೀವಿ. ಬದುಕ ಸಲುವಾಗಿ, ಗಳಸಕ್ಕಲ್ಲ, ಬ್ರಾಸ್ಲೆಟ್ ಮಕ್ಕಳಿಗೆ ಬ್ರಾಸ್ಲೆಟ್ ಕೊಡ್ಸಕ್ಕಲ್ಲ, ಚೈನ್ ತಾಳಿ ತಗೊಳಕಲ್ಲ, ಒಂದು ಒಳ್ಳೆ ಮನಿ ಕಟ್ಸಕ್ಕಲ್ಲ, ಮಕ್ಕಳನ್ನ ಬಿ ಎಡ್ ಮಾಡ್ಸಕ್ಕಲ್ಲ, ಹೊಟ್ಟೆ ಬದುಕಕ್ಕೆ ನಾವು ಇದರಲ್ಲಿ ಕೆಲಸ ಮಾಡಕತ್ತೀವಿ.